Morning News ಗೆ ಸ್ವಾಗತ. ನಮಸ್ತೆ ಮ್ಯಾಮ್.
ನಮಸ್ತೆ.
ಮ್ಯಾಮ್, ಬೇರೆ ಚಿಕಿತ್ಸೆಗೆ ಹೋಲಿಸಿದ್ರೆ ಈ ನಮ್ಮ ಫೂಟ್ ಪಲ್ಸ್ ತೆರೆಪಿ ಶಿಬಿರ ಇದು ಯಾವ ರೀತಿ, ಈ ಚಿಕಿತ್ಸೆ ಯಾವ ರೀತಿ ಪರಿಣಾಮಕಾರಿಯಾಗಿದೆ?
ಅಂದರೆ ಯಾವುದೇ ಮೆಡಿಸಿನ್ ಇಲ್ಲದೆ, ಜನಗಳಿಗೆ ಒಂದು ಸೈಡ್ ಎಫೆಕ್ಟ್ ಇಲ್ಲದೆ ಇದು ಪ್ರಯೋಜನಕಾರಿ.
ಮೆಡಿಸಿನ್ ಇಲ್ಲ ಅಂದ್ರೆ?
ಅಂದರೆ ಸೈಡ್ ಎಫೆಕ್ಟ್ ಇಲ್ಲದೆ, ಮೆಡಿಸಿನ್ ಇಲ್ಲದೆ.
ಅಂದ್ರೆ ಇಂಜೆಕ್ಷನ್ ಇರ್ಬೋದು, ಆಪರೇಷನ್, ಅವುಗಳ ಒಂದು ಬಳಕೆ ಇಲ್ಲದೆ ಮಾಡುವಂತ ಒಂದು ಚಿಕಿತ್ಸೆ ಇದೆ.
ಯಾವುದೇ ಇಲ್ಲದೆ,
ಮ್ಯಾಮ್, ಇದು ಟ್ರೀಟ್ಮೆಂಟ್ ತಗೊಳ್ಳುವಾಗ ಎಷ್ಟು ಸಮಯಗಳ ಕಾಲ, ಅಂದ್ರೆ 15 ದಿವಸ ಅಂತ ಹೇಳಿದ್ರು, ಅಂದ್ರೆ ಗಂಟೆ ಎಷ್ಟು ಟೈಮಿಂಗ್ಸ್?
ಅರ್ಧ ಗಂಟೆ.
ಅರ್ಧ ಗಂಟೆ ತಗೊಳ್ಳುದು.
30 ನಿಮಿಷಗಳ ಕಾಲ ಕಾಲಿಗೆ, 10 ನಿಮಿಷ ಕೈಗೆ.
ಸಾಮಾನ್ಯ ಆರೋಗ್ಯಕ್ಕೆ ಅಂತ ಸಂಬಂಧಪಟ್ಟಂತೆ ಕಾಲು ಮತ್ತು ಒಂದು ಪಾದಗಳಿಗೆ ನಮ್ಮ ರಕ್ತ ಪರಿಚಲನೆ ಹೇಗೆ ಮುಖ್ಯ ಆಗ್ತದೆ?
ಅಂದರೆ ನಾವು ಯಾವುದೇ ರೀತಿಯ ನಡಿಗೆ ಈ ಥರ ಇದು ಮಾಡೋದಿಲ್ಲ. ಅದೇ ಇದರಲ್ಲಿ 30 ನಿಮಿಷಗಳ ಥೆರಪಿ ತಗೊಂಡ್ರೆ ಫುಲ್ ಬಾಡಿಗೆ ರಕ್ತ ಚಲಾವಣೆ ಆಗುತ್ತೆ.
100% ರಿಸಲ್ಟ್ ಅಂತ ಹೇಳಿದ್ರಿ. ಸೊ 100% ರಿಸಲ್ಟ್ ಸಿಗ್ತದೆ ಈ ಒಂದು?
ಸಿಗ್ತದೆ.
ಯಾವ ಒಂದು ಆರೋಗ್ಯ ಸಮಸ್ಯೆಗೆ ಸಂಬಂಧಪಟ್ಟಂತೆ ಈ ಒಂದು ಶಿಬಿರದಿಂದ ನಾವು ಚಿಕಿತ್ಸೆಯನ್ನು ಪಡೆದುಕೊಳ್ಬೋದು?
120 ಕಾಯಿಲೆಗೆ ಆಗ್ತದೆ. BP, sugar, thyroid, varicose, 120 ಕಾಯಿಲೆಗೆ ಆಗ್ತದೆ. ಯಾವುದೇ ಅಂದರೆ ಥೈರಾಯ್ಡ್, ಗಂಟು ನೋವು, ಸಂಧಿವಾತ ಎಲ್ಲ.
ಸರ್, ನೀವಿದು ಉಚಿತ ಫೂಟ್ ಪಲ್ಸ್ ತೆರೆಪಿ ಶಿಬಿರ ಅಂತ ಹೇಳಿದ್ರಿ. ಸೊ ಉಚಿತ ಅನ್ನೋ ಉದ್ದೇಶ ಏನು ಸರ್ ಇದು?
ನೋಡಿ, ಇದನ್ನೀಗ ಯಾರಿಗಾದ್ರೂ ನಾವು ಏನಂದರೆ ಈ 15 ದಿವಸದ ಥೆರಪಿಯನ್ನು ಕೊಟ್ಟು ಜನಗಳಿಗೆ ಇದರ ಬಗ್ಗೆ ಮನವರಿಕೆ ಮಾಡಿ ಕೊಟ್ಟು ನಂತರ ನೀವು ಇದನ್ನು ಮನೆಯಲ್ಲಿ ಯೂಸ್ ಮಾಡಿ ಅಂತ ಹೇಳ್ತಾರೆ.
ಹಾಗಾದ್ರೆ ನಮ್ಮ ದೇಹದೊಳಗಿದ್ದ ವಿಷವಸ್ತುಗಳನ್ನು ಹೊರಹಾಕಿಸಿ ಸುಪ್ತವಾಗಿರುವಂತಹ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ದೃಢಪಡಿಸ್ತದೆ ಅಂತ ಹೇಳಿ. Okay sir.
ಈಗ ಇದೊಂದು ಅಂತಾರಾಷ್ಟ್ರೀಯ ಮಾನ್ಯತೆಯನ್ನು ಪಡೆದಂಥ ಜಗತ್ತಿನ ಎರಡನೇ ಒಂದು ಸಂಸ್ಥೆ, ಕಂಪನಿ ಅದು. ಒಂದು ರಿವೈಟ್ ಅಂತ ಹೇಳಿ ಇಂಗ್ಲೆಂಡಲ್ಲಿರುವುದು. ಇಂಗ್ಲೆಂಡ್ ಅದು 2008ರಲ್ಲಿ ಅಲ್ಲಿ ಸ್ಟಾರ್ಟ್ ಆಗಿದೆ. ಈಗ ಇಂಡಿಯಾದಲ್ಲಿ 2014ರಲ್ಲಿ ಗುಜರಾತಿನ ಅಹಮದಾಬಾದಲ್ಲಿ ಮೇಕ್ ಇನ್ ಇಂಡಿಯಾ ಯೋಜನೆಯಲ್ಲಿ ಇದು
ಸರ್, 15 ದಿವಸ ಅಂತ ಹೇಳಿದ್ರು. ಸೊ 15 ದಿವಸದಲ್ಲಿ 100% ರಿಸಲ್ಟ್ ಕೊಡ್ಬೋದು?
100% ರಿಸಲ್ಟ್ 15 ದಿವಸದಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ. ಅದು ಅಬೌವ್ 40% ರಿಸಲ್ಟ್.
ಅಂದ್ರೆ ನೆಕ್ಸ್ಟ್ ಅವರಿಗೆ ಯಾವ ರೀತಿ?
ಅವರಿಗೆ ಅವರು ಬೇಕಾದಲ್ಲಿ ಮಿಷನನ್ನು ಪರ್ಚೇಸ್, ನಾವು ಒತ್ತಾಯ ಮಾಡೋದಿಲ್ಲ. ಮಿಷನನ್ನು ಪರ್ಚೇಸ್ ಮಾಡಿ ಮನೆಯಲ್ಲಿ ಮಾಡಿದರೆ ಆರಾಮದಲ್ಲಿ ಯಾವುದೇ ಒಂದು ಅಡ್ಡ ಪರಿಣಾಮವಿಲ್ಲದೆ ರೋಗವನ್ನು ಗುಣಪಡಿಸುವಂಥ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಅವನಿಗೆ ಬೇಕಾದಂಥ ಒಂದು ಮೆಡಿಸಿನ್ ಅವನ ಶರೀರದಲ್ಲಿ ಉತ್ಪತ್ತಿ ಆಗ್ತದೆ. ಆದರೆ ರಕ್ತ ಸಂಚಾರ ಸರಿ ಇರಬೇಕು, ಅದು ಉತ್ಪತ್ತಿ ಆಗ್ತದೆ.
ಸರ್, ಏಜಿನ ವಯಸ್ಸಿಗೆ ಅಂದರೆ ದೊಡ್ಡವರಿಗೆ ಮಾತ್ರ ತಗೊಳ್ಳುದಾ, ಚಿಕ್ಕವರು?
ಇಲ್ಲ, 8 ವರ್ಷದವರೆಗೆ ನಾವು ಇದರಲ್ಲಿ ಮಕ್ಕಳಿಗೆ ಕೊಡುವುದಿಲ್ಲ. 8 ವರ್ಷದಿಂದ 18 ವರ್ಷದವರೆಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನೋ ಪ್ರಾಬ್ಲಮ್, ತಗೊಳ್ಬೋದು, ಡೈಲಿ ಬೇಡ. 18 ವರ್ಷದಿಂದ ಮಾತ್ರ ಎಷ್ಟು ಏಜಿನವರು ಬೇಕಾದರೂ ತಗೊಳ್ಬೋದು. ಆದರೆ ಒಮ್ಮೆ ನಾವು ಅರ್ಧ ಗಂಟೆ ಥೆರಪಿ ಮಾಡಿದ ನಂತರ 4 ಗಂಟೆ ಯೂಸ್ ಮಾಡುವಾಗ, ಈಗ ನಾಳೆ ನಾನು ಇಲ್ಲ ಇವತ್ತೇ 2 ದಿವಸ ಎರಡು ಒಮ್ಮೆ ತಗೊಳ್ತೇನೆ ಅಂತೇಳಿ ಆಗೋದು. ಒಮ್ಮೆ ಯೂಸ್ ಮಾಡಿದ ನಂತರ 4 ಗಂಟೆ ಕಳಿಬೇಕು. ಮತ್ತು ಸೈಡ್ ಎಫೆಕ್ಟ್ ಎಲ್ಲ ಆದವರಿಗೆ ದಿವಸಕ್ಕೆ 3 ಸಲ ಮಾಡ್ಬೋದು. BP ಶುಗರ್ನವರಿಗೆ 2 ಸಲ ಮಾಡ್ಬೋದು. ನಾರ್ಮಲ್ನವರಿಗೆ ಗಂಟು ನೋವು ಸೊಂಟ ನೋವು ಇದ್ದವರಿಗೆ ಒಮ್ಮೆ ಸಾಕು.
ಹಾಗಾದರೆ ಕಂಟಿನ್ಯೂಸ್ ಆಗಿ 15 ದಿವಸ ತಗೊಳ್ಬೇಕು.
15 ದಿವಸ ಪ್ಲಸ್ 3 ತಿಂಗಳು ತಗೊಂಡ್ರೆ ನಾವು ಸಂಪೂರ್ಣವಾಗಿ ನಾರ್ಮಲ್ಗೆ ನಾವು ಬರ್ತೇವೆ.
Okay, thank you sir. ನಮಸ್ತೆ ಮ್ಯಾಮ್.
ನಮಸ್ತೆ.
ಮ್ಯಾಮ್, ನಿಮ್ಮ ಹೆಸರು?
ನನ್ನ ಹೆಸರು ಗೀತಾ ಅಂತ ಹೇಳಿ.
ಇದರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡುವುದಾದರೆ ನೀವು ಏನು ಜನತೆಗೆ ನೀಡ್ತೀರಿ?
ಅಂದರೆ ಮಾಹಿತಿ ಅಂತ ಹೇಳಿದರೆ ನಾನು ನಿನ್ನೆಯಿಂದ ನಾನು ತಗೊಂಡಿದ್ದೇನೆ. ನಮಗೆ ಅಂತ ಹೇಳಿದರೆ ನಾವು ಹಾಲು ಉತ್ಪಾದಕರ ಸಹಕಾರಿ ಸಂಘದಿಂದ ಈ ಒಂದು ಶಿಬಿರವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಯಾಕಂತ ಹೇಳಿದರೆ ಪ್ರತಿ ವರ್ಷದಲ್ಲಿ ನಾವು ಪ್ರತಿ ವರ್ಷ ನಾವು ಸಹಕಾರಿ ಸದಸ್ಯರಿಗೆ ಏನಾದರೂ ಒಂದು ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ನಾವು ಆಯೋಜನೆ ಮಾಡಿಕೊಳ್ತಿದ್ದೆವು ಪ್ರತಿ ವರ್ಷ. ಆದರೆ ಈ ಸಲ ಒಂದು ನಮ್ಮ ಹತ್ತಿರದ ಗ್ರಾಮಗಳಲ್ಲಿ ತುಂಬ ಗ್ರಾಮಗಳಲ್ಲಿ ಈ ಒಂದು ಪಲ್ಸ್ ತೆರೆಪಿ ಶಿಬಿರವನ್ನು ಆಯೋಜನೆ ಮಾಡಿದ್ದು. ನಮಗೆ ಅದಕ್ಕೋಸ್ಕರ ಇದೊಂದು ಇಂಜೆಕ್ಷನ್ ಇಲ್ಲದೆ, ಟ್ಯಾಬ್ಲೆಟ್ ಯೂಸ್ ಮಾಡದೆ, ಅಡ್ಮಿಟ್ ಆಗದೆ, ಖರ್ಚು ವೆಚ್ಚ ಇಲ್ಲದೆ ಇರುವಂತಹ ತುಂಬ ಸುಲಭದ ಶಿಬಿರ ಅಂತ ಹೇಳಿದರೆ ಈ ಪಲ್ಸ್ ತೆರೆಪಿ. ನಾವು ಮಾತಾಡಿಕೊಂಡಾಗ ಖಂಡಿತವಾಗಿ ಇದರಲ್ಲಿ ಹೆಚ್ಚಿನ ಜನಗಳಿಗೆ ಈ ಒಂದು ಶಿಬಿರದಿಂದ ಪ್ರಯೋಜನ ಆಗ್ತದೆ ಅನ್ನುವಂತಹ ಒಳ್ಳೆಯ ದೃಷ್ಟಿಯನ್ನು ಇಟ್ಟುಕೊಂಡು ನಾವು ತುಂಬ ಜನಗಳಿಗೆ ಇದರ ಬಗ್ಗೆ ಪ್ರಚಾರವನ್ನು ಮಾಡಿದೆವು. ಅಂದರೆ ಹತ್ತಿರದ ಗ್ರಾಮಗಳಲ್ಲಿ ತುಂಬ ಗ್ರಾಮಗಳಲ್ಲಿ ಈ ಒಂದು ಜನಗಳು ಈ ಒಂದು ಇದರಲ್ಲಿ ಶಿಬಿರದಲ್ಲಿ ಭಾಗವಹಿಸಿದವರು ತುಂಬ ತುಂಬ ಜನರು ಇದರ ಬಗ್ಗೆ ಒಳ್ಳೆಯ ರಿಸಲ್ಟನ್ನು ನಮಗೆ ಹೇಳಿದ್ದಾರೆ. ಆ ರಿಸಲ್ಟನ್ನು ಇನ್ನೊಬ್ಬರ ಕಡೆಯಿಂದ ನಾವು ಕೇಳಿಕೊಂಡ ನಂತರ ಮಾತ್ರ ಈ ಒಂದು ಶಿಬಿರಕ್ಕೆ ನಾವು ಕೂಡ ಇಳಿದದ್ದು. ಖಂಡಿತವಾಗಿ ಉತ್ತಮವಾಗಿ ಮೂಡಿ ಬರ್ಬೋದು. ಎಲ್ಲರಲ್ಲಿ ಕೂಡ ಇದರ ಬಗ್ಗೆ ನಾವು ತುಂಬ ಚೆನ್ನಾಗಿ ನಾವು ಹೇಳ್ತಿದ್ದೇವೆ. ಇದೊಂದು ಉಚಿತವಾಗಿ ಸಿಗುವಂತಹ ಶಿಬಿರ. ಅದೇ ರೀತಿ ಈ ಒಂದು ಶಿಬಿರಕ್ಕೆ ನಾವು ತಗೊಂಡ್ರೆ ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದರೆ ಜನಗಳು ಇವತ್ತು ತುಂಬ ಹೆದರ್ಕೊಳ್ತಾರೆ. ಹಾಗೆ ನಮ್ಮ ಮನೆಯಿಂದ ಸಹ ಬೇರೆಯವರನ್ನು ಕರ್ಕೊಂಡು ಬಂದರೆ ಹೋದಲ್ಲೆಲ್ಲ ಎಲ್ಲರಿಗೂ ಕೂಡ ನಾನು ಈ ರೀತಿಯ ಮಾಹಿತಿಯನ್ನು ಕೊಟ್ಟಿದ್ದೆ. ನಮಗೆ ಬೇಕಂತ ಹೇಳಿದರೆ ನಾವು ತುಂಬ ದೂರ ಹುಡ್ಕೊಂಡು ಹೋಗ್ಬೇಕು, ನಾವು ಖರ್ಚು ಮಾಡಿಕೊಂಡು ಹೋಗ್ಬೇಕು. ಆದರೆ ನಮ್ಮ ಹತ್ತಿರದ ಗ್ರಾಮದಲ್ಲಿ ಇರುವಾಗ ತುಂಬ ಜನರು ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳಿ, ಒಳ್ಳೆಯದಾಗ್ತದೆ ಅಂತ ಹೇಳಿ ಎಲ್ರಿಗೂ ಕೂಡ ನಾವು ಬಹಳ ಚೆನ್ನಾಗಿ ಮಾಹಿತಿಯನ್ನು ಕೊಟ್ಟಿದ್ದೇವೆ. ನಿನ್ನೆ ತುಂಬ ಜನರು ಈ ಒಂದು ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ನಿನ್ನೆಯಿಂದ ಹೆಚ್ಚು ಜನರು ಇವತ್ತು ಬಂದಿದ್ದಾರೆ. ನಾಳೆ ಇದಕ್ಕಿಂತ ಜಾಸ್ತಿ ಜನ ಬರ್ತದೆ ಅಂತ ಹೇಳಿ ನಮ್ಮದು ನಿರೀಕ್ಷೆ. ಹಾಗೆ
ಮೇಡಮ್, ಯಾವ ಸಮಸ್ಯೆ ನೀವು ಟ್ರೀಟ್ಮೆಂಟ್ ತಗೊಂಡ್ರಿ ಅಂತ ಹೇಳಿದ್ರೆ, ಸೊ ಯಾವ ಸಮಸ್ಯೆಯನ್ನು ಪರಿಹಾರಕ್ಕಾಗಿ ನೀವು ಈ ಟ್ರೀಟ್ಮೆಂಟ್ ತಗೊಂಡ್ರಿ?
ನನಗೆ ಅಂತ ಹೇಳಿದರೆ, ನನಗೆ ಜನರಿಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟು ಹೇಳಿದವರೆಲ್ಲ ಇದರ ಬಗ್ಗೆ ಈ ಒಂದು ಪ್ರಯೋಜನವನ್ನು ಪಡೆದುಕೊಳ್ತಿದ್ದಾರೆ. ಎಲ್ಲರೂ ಬಂದಿದ್ದಾರೆ. ಮತ್ತು ಖುಷಿಯಾಗೋದು ಅಂತ ಹೇಳಿದರೆ, ತುಂಬ ಯುವಕರು ಇದರಲ್ಲಿ ಭಾಗವಹಿಸಿದ್ದಾರೆ. ನನಗೆ ಅದು ಖುಷಿಯಾಗೋದು. ಯಾಕಂತ ಹೇಳಿ ಯುವಕರು ಇದರಲ್ಲೆಲ್ಲ ಹಿಂದೆ ಇರ್ತಾರೆ, ಆದರೆ ಪ್ರಾಯದವರು ಹೇಗೂ ಹೆದರ್ಕೊಂಡು ಬರ್ತಾರೆ. ಆದರೆ ಯುವಕರು ತುಂಬ ಇದರ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ನನಗೆ ನಿನ್ನೆ ಶಿಬಿರದಲ್ಲೂ ನೋಡಿದ್ದೇನೆ, ಇವತ್ತಿನ ಶಿಬಿರದಲ್ಲಿ ತುಂಬ ಯುವಕರು ಇದನ್ನು ತಗೊಂಡು ಅರ್ಧ ಗಂಟೆಯ ಟ್ರೀಟ್ಮೆಂಟ್ ತುಂಬ ಜನರು ತಗೊಂಡಿದ್ದಾರೆ.
ಹಾಗಾಗಿ ನಿಮ್ಮ ಸಮಸ್ಯೆ ಸುಧಾರಣೆ ಆಗಿದೆ.
ಖುಷಿಯಾಗಿದೆ ನನಗೆ ಇದರ ಬಗ್ಗೆ. ಒಳ್ಳೆ ಪರವಾಗಿಲ್ಲ, ನನಗೆ ಖುಷಿಯಾಗಿದೆ.
Thank you.
Okay.
ನಮಸ್ತೆ ಸರ್. ಸರ್, ತಮ್ಮ ಹೆಸರು?
ಮೊಹಮ್ಮದ್ ಹಾರೂನ್.
ಸರ್, ನಿಮ್ಮ ಈ ಉಚಿತ ಫೂಟ್ ಪಲ್ಸ್ ತೆರೆಪಿ ಶಿಬಿರ ನೀವು ಟ್ರೀಟ್ಮೆಂಟ್ ತಗೊಂತಿದ್ದೀರಿ, ಸೊ ಇದರ ಒಂದು ಅನುಭವ ಹೇಗೆ ಸರ್?
ಪ್ರಥಮವಾಗಿ ನಾನು ಈ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಮತ್ತು ತಮ್ಮ ಸಂಸ್ಥೆಗೆ ಅಭಿನಂದನೆ. ಉರಿ ಅಥವಾ ಕಾಲು ಉರಿ ಇತ್ತು, ನೋವು ಇತ್ತು. ಅದು ನಿನ್ನೆ ಬಂದು ನಾನು ಇಲ್ಲಿ ತಗೊಂಡೆ. ನನಗೆ ರಾತ್ರಿ ಅದರ ಸ್ವಲ್ಪ ಪರಿಣಾಮ ಗೊತ್ತಾಗಿದೆ. ಮತ್ತು ನಿದ್ದೆ ನನಗೆ ರಾತ್ರಿ. ನಗರ ಪ್ರದೇಶದಿಂದ ತುಂಬ ದೂರದಲ್ಲಿರುವಂಥ ಊರಾದ್ದರಿಂದ ಬೇಕಾದಂಥ ವೈದ್ಯಕೀಯ ಚಿಕಿತ್ಸೆ ಈ ಗ್ರಾಮದಲ್ಲಿ ಸಿಗ್ತಾ ಇಲ್ಲ. ತುಂಬ ಒಂದು 60 ಕಿಲೋಮೀಟ್ರ್ ಹೋದ ನಂತರ ನಾವು ಪಡ್ಕೊಳ್ಬೇಕಾಗ್ತದೆ. ಇಂಥ ಒಂದು ಇದರಿಂದ ನಮ್ಮ ಊರಿನ ಜನರಿಗೆ ತುಂಬ ಸಹಕಾರಿ ಆಗ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಫಲಿತಾಂಶ, ಅಂತಿಮ ಫಲಿತಾಂಶಕ್ಕೆ ಇನ್ನೂ 10-15 ದಿವಸದ ಇದು ಇರೋದರಿಂದ ಈಗ ಹೇಳಲಿಕ್ಕೆ ಆಗೋದಿಲ್ಲ. ಅಂತೂ ಇದು ಎಲ್ರಿಗೂ ಉತ್ತಮವಾದಂಥ ಫಲಿತಾಂಶ ದೊರೆಯಬಹುದು ಅಂತ ನನ್ನ ಅನಿಸಿಕೆ. ನಾನು ನನ್ನ ಸ್ವಂತ ಇದರಿಂದ ಅನುಭವ ಹೇಳುವುದಾದರೆ ನನಗೆ ಲಾಭ ಆಗಿದೆ. ಅದೇ ರೀತಿ ನಮ್ಮ ಊರಿನ ಎಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳುವುದು ಉತ್ತಮ ಅಂತ ನನ್ನ ಅನಿಸಿಕೆ.
ಹಾಗಾಗಿ ನೀವು ಒಂದು ದಿವಸದಲ್ಲಿ ನಿಮಗೊಂದು ಪಾಸಿಟಿವ್ ಅಲ್ಲಾದ್ರೂ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ.
ಖಂಡಿತವಾಗಿ ಬಂದಿದೆ ಅಮ್ಮ.
Okay sir, thank you.
Okay.